Jeeth media network ಎಂದೆಂದಿಗೂ ನಿಮ್ಮೊಂದಿಗೆ.
ವೀಕ್ಷಕರೇ ನಮಸ್ಕಾರ. ಜೀತ್ ಮೀಡಿಯಾ ನೆಟ್‌ವರ್ಕ್ ಯೂಟ್ಯೂಬ್ ವಾಹಿನಿಯ ವಿಶೇಷ ವಿಡಿಯೋ ನೋಡೋದಕ್ಕೆ ತಮ್ಮೆಲ್ರಿಗೂ ಸ್ವಾಗತ. ದುರಾದೃಷ್ಟವನ್ನ ಅದೃಷ್ಟವನ್ನಾಗಿ ಬದಲಾಯಿಸೋದಕ್ಕೆ ಈ ವಿಡಿಯೋದಲ್ಲಿವೆ ಪ್ರಚಂಡ ರೆಮಿಡಿಗಳು ಅನ್ನೋ ರಹಸ್ಯ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಾವು ನಿಮಗೆ ತಿಳಿಸ್ಕೊಡ್ತಾ ಇದ್ದೀವಿ. ವಿಡಿಯೋಗೆ ಈಗಲೇ ಒಂದು ಲೈಕ್ ಕೊಟ್ಟು ವಿಡಿಯೋದ ಕೆಳಗಡೆ ಓಂ ನಮೋ ಭಗವತೆ ವಾಸುದೇವಾಯ ನಮಃ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಹಾಗೇನೇ ವಿಡಿಯೋದ ಕೆಳಗಡೆ ಇರುವಂತಹ ಜಾಯಿನ್ ಬಟನ್ ಒತ್ತಿ, ಆಗ ನೀವು ಜೀತ್ ಮೀಡಿಯಾ ಚಾನೆಲ್ ಮೆಂಬರ್ ಆಗ್ತೀರಾ. ಅಂದ್ರೆ ನೀವು ಮೆಂಬರ್ಗಳಿಗಿರುವಂತಹ ವಿಶೇಷ ವಿಡಿಯೋ ಮತ್ತು ಲೈವ್ ನೋಡಬಹುದು. ವೀಕ್ಷಕರೇ, ನಿಮ್ಮ ಜೀವನದಲ್ಲಿ ದುರಾದೃಷ್ಟ ಹೆಚ್ಚಾಗಿದ್ದು ಅದರಿಂದ ಹೇಗೆ ಹೊರಗಡೆ ಬರೋದು ಅಂತ ನೀವು ಯೋಚನೆ ಮಾಡ್ತಾ ಇದ್ರೆ ನೀವು ಯಾವಾಗಲೂ ಎರಡು ವಿಷಯಗಳನ್ನ ನೆನಪಲ್ಲಿಟ್ಕೊಳ್ಬೇಕು. ಮೊದಲನೇದಾಗಿ, ನಿಮ್ಮ ಮನೆ ಬಾಗಿಲಿಗೆ ಯಾವುದೇ ಬಡವರು ಬಂದರೂ ಅವರನ್ನ ಬರಿಗೈಯಲ್ಲಿ ಎಂದಿಗೂ ಕಳಿಸ್ಬಾರದು. ಅವರಿಗೆ ಹಣನೋ ಆಹಾರನೋ ಏನನ್ನಾದ್ರೂ ಕೊಡಬೇಕು. ಇನ್ನು ನೀವು ದುರಾದೃಷ್ಟದಿಂದ ಕಂಗೆಟ್ಟಿದ್ರೆ ನೀವು ಎಂದಿಗೂ ಯಾವುದೇ ದೇವಸ್ಥಾನಕ್ಕೆ ಹೋಗಿ ಯಾವುದೇ ಬೇಡಿಕೆಯನ್ನ ಇಟ್ಟು ಬರಬಾರದು. ನೀವು ಭಗವಂತನಲ್ಲಿ ನಿಮ್ಮ ಕಷ್ಟಗಳನ್ನ ಹೇಳಿ ನಿಮ್ಮ ಕಷ್ಟಗಳಲ್ಲಿ ಸದಾ ಜೊತೆಯಾಗಿರ್ಬೇಕು ಅಂತ ಕೇಳ್ಕೊಳ್ಳಿ ಅಷ್ಟೇ. ನಂತರ ಎಲ್ಲವೂ ಅದಾಗಿಯೇ ನಡ್ಕೊಂಡು ಹೋಗುತ್ತೆ. ಮುಖ್ಯವಾಗಿ ನಿಮಗೆ ನಂಬಿಕೆ ಇರಬೇಕು ಅಷ್ಟೇ. ನಿಮ್ಮ ಜೀವನದಲ್ಲಿ ಸಾಲ ಇರಬಾರ್ದು. ಸಾಲ ಅನ್ನೋ ಪದ ನಿಮ್ಮ ಜೀವನದ ಡಿಕ್ಷನರಿಯಿಂದಲೇ ತೊಲಗಬೇಕು ಅಂತಂದ್ರೆ, ಹಾಗೇನೇ ಜೀವನದಲ್ಲಿ ಇನ್ನೊಬ್ರು ಮುಂದೆ ಸಾಲಕ್ಕಾಗಿ ಕೈ ಚಾಚಬಾರ್ದು ಅಂತಾದ್ರೆ, ಜೊತೆಗೆ ಜೀವನದಲ್ಲಿ ನೀವು ಕೈ ಹಾಕುವಂತಹ ಎಲ್ಲಾ ಕೆಲಸಗಳಲ್ಲಿ ಗೆಲುವು ಸಿಗಬೇಕು ಅಂತಂದ್ರೆ, ಶ್ರೀ ಸುಧೀಂದ್ರ ದೇಶಪಾಂಡೆ ಗುರುಗಳು ಸಿದ್ಧಿ ಮಾಡಿದಂತಹ ಮಹಾಲಕ್ಷ್ಮಿ ಶ್ರೀಚಕ್ರ ಯಂತ್ರವನ್ನ ಮನೆಗೆ ಇಂದೇ ತರಿಸಿ ಪೂಜೆ ಮಾಡೋದಕ್ಕೆ ಆರಂಭಿಸಿ. ಶ್ರೀಚಕ್ರ ಯಂತ್ರವನ್ನ ಬುಕ್ ಮಾಡೋದಕ್ಕೆ ಈಗ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರುವಂತಹ ಈ ನಂಬರ್ಗೆ ವಾಟ್ಸಪ್ ಮೆಸೇಜ್ ಮಾಡೋದಕ್ಕೆ ಮರಿಬೇಡಿ. ಇಷ್ಟೇ ಅಲ್ಲ, ನೀವು ಅಂದ್ಕೊಂಡ್ ಕೆಲ್ಸ ಇನ್ನೇನು ಮುಗಿಯುತ್ತೆ ಅನ್ನುವಾಗ ಅದು ಹಾಳಾಗ್ತಾ ಇದ್ರೆ ಆವಾಗ ತಲೆ ಬಿಸಿ ಮಾಡ್ಕೊಳ್ಬೇಡಿ. ಅದ್ರ ಬದಲಾಗಿ ನೀವು ಯಾವಾಗ್ಲೂ ಬರಿಗಾಲಿನಲ್ಲಿ ದೇವಸ್ಥಾನಕ್ಕೆ ಹೋಗ್ಬೇಕು. ದೇವಸ್ಥಾನದ ಹೊಸ್ಲಲ್ಲಿ ನಿಮ್ಮ ಬೂಟುಗಳು ಮತ್ತು ಚಪ್ಪಲಿಗಳನ್ನ ತೆಗೆದು ಒಳಗಡೆ ಹೋಗೋದು ತಪ್ಪು. ಇದ್ರ ಬದಲಾಗಿ ನೀವು ನಿಮ್ಮ ಮನೆಯಿಂದ ಅಥವಾ ಬೇರೆ ಯಾವುದೇ ಸ್ಥಳದಿಂದ ತೀರ್ಥಯಾತ್ರೆಗೆ ಹೋಗ್ತಾ ಇದ್ರೆ ನಿಮ್ಮ ಮನೆಯಿಂದ ಪ್ರಯಾಣವನ್ನ ಪ್ರಾರಂಭಿಸೋ ಮೊದಲು ನಿಮ್ಮ ಬೂಟುಗಳು ಮತ್ತು ಚಪ್ಪಲಿಗಳನ್ನ ಅಲ್ಲಿಯೇ ಬಿಟ್ಟು ಪಾದಯಾತ್ರೆ ಮಾಡಿ. ನಿಮ್ಮ ನಂಬಿಕೆ ಅಚಲವಾಗಿರ್ಲಿ. ಮತ್ತೆ ನೋಡಿ, ನಿಮ್ಮ ಜೀವನದಲ್ಲಿ ಅದ್ಭುತ ಬದಲಾವಣೆಗಳು ಹೇಗೆ ಬರೋದಕ್ಕೆ ಆರಂಭವಾಗುತ್ತೆ ಅನ್ನೋದನ್ನ. ನೀವು ದೇವರನ್ನ ನಂಬುದ್ರೂ ನಂಬಬಹುದು, ಕಲ್ಲನ್ನು ಕೂಡ ನಂಬಬಹುದು. ಕಲ್ಲನ್ನ ನಂಬ್ತಾ ಬಂದಂತೆ ಒಂದು ದಿನ ಆ ಕಲ್ಲಲ್ಲೂ ನೀವು ದೇವರನ್ನ ಕಾಣ್ತೀರಿ. ಇದರಿಂದ ನಿಮ್ಮ ಜೀವನದ ಸಮಸ್ಯೆಗಳು ನಿವಾರಣೆಯಾಗೋದು ಖಚಿತ.
ಇವತ್ತು ನಾವು ನಿಮಗೆ ಮತ್ತೊಂದಷ್ಟು ವಿಶೇಷ ವಿಷಯಗಳನ್ನ ಹೇಳ್ತಾ ಇದ್ದೀವಿ. ನಾವು ದುರಾದೃಷ್ಟದ ಬಗ್ಗೆ ಹೇಳೋದಾದ್ರೆ, ನಮ್ಮ ಜಾತಕದಲ್ಲಿರುವ 9ನೇ ಮನೆಯು ದುರಾದೃಷ್ಟಕ್ಕೆ ಸಂಬಂಧಿಸಿದ ಮನೆಯಾಗಿದೆ. ಒಂದು ವೇಳೆ 9ನೇ ಮನೆಯಲ್ಲಿ ಗ್ರಹ ಪ್ರಾಬಲ್ಯವಿದ್ದು ಆ ಗ್ರಹವು ಪ್ರತಿಕೂಲವಾಗಿದ್ರೆ ಅಂತಹ ಸಂದರ್ಭದಲ್ಲಿ ನಮ್ಮ ಅದೃಷ್ಟವು ಹೊದ್ದು ಮಲಗಿದಂತಿರುತ್ತೆ. ಅದು ಸುಲಭವಾಗಿ ಎಚ್ಚೆತ್ಕೊಳ್ಳೋದೂ ಇಲ್ಲ. ನೀವು ನಿಮ್ಮ ಅದೃಷ್ಟವನ್ನ ಜಾಗೃತಗೊಳಿಸೋದಕ್ಕೆ ಬಯಸಿದ್ರೆ ಜೀವನದಲ್ಲಿ ಬಹಳಷ್ಟು ಒಳ್ಳೆಯ ಕಾರ್ಯಗಳು ಮತ್ತು ಪ್ರಯತ್ನಗಳನ್ನ ಮಾಡಬೇಕಾಗುತ್ತೆ. ನಾವಂದ್ಕೊಂಡಿದ್ದನ್ನ ಪಡೆಯೋದಕ್ಕೆ ಅಥವಾ ಆ ಕೆಲಸ ಆಗುವಂತೆ ಮಾಡೋದಕ್ಕೆ ದುರಾದೃಷ್ಟದೊಂದಿಗೆ ನಾವು ಸಾಕಷ್ಟು ಹೋರಾಟ ಮಾಡಬೇಕಾಗತ್ತೆ. ಹಾಗೇನೆ ವೀಕ್ಷಕರೇ, ನೀವೀಗ ಮನೆ ಕಟ್ಟೋ ಯೋಚನೆಯಲ್ಲಿದ್ರೆ ಅಥವಾ ಕಟ್ಟಿರೋ ಮನೆಯಲ್ಲಿ ವಾಸ್ತುದೋಷ ಇದೆ ಅಂತ ನಿಮ್ಗನಿಸ್ತಾ ಇದ್ರೆ ತಡ ಮಾಡಬೇಡಿ. ಒಮ್ಮೆ ಶ್ರೀ ಸುಧೀಂದ್ರ ದೇಶಪಾಂಡೆ ಗುರುಗಳನ್ನ ನಿಮ್ಮ ಮನೆಗೆ ಕರೆಸಿ ವಾಸ್ತು ತೋರಿಸಿ ಸಲಹೆಯನ್ನ ಪಡ್ಕೊಳ್ಬಹುದು. ಸರಳ ವಾಸ್ತು ಪರಿಹಾರಗಳನ್ನ ಶ್ರೀ ಸುಧೀಂದ್ರ ದೇಶಪಾಂಡೆ ಗುರುಗಳು ನಿಮ್ಮ ಮನೆ ಅಥವಾ ಕಮರ್ಷಿಯಲ್ ಸ್ಥಳಗಳಿಗೆ ಖುದ್ದಾಗಿ ಬಂದು ಭೇಟಿ ಕೊಡ್ತಾರೆ. ಶ್ರೀ ಸುಧೀಂದ್ರ ದೇಶಪಾಂಡೆ ಗುರುಗಳನ್ನ ನಿಮ್ಮ ಮನೆಗೆ ಅಥವಾ ಕಮರ್ಷಿಯಲ್ ಪ್ಲೇಸ್ಗಳಿಗೆ ವಾಸ್ತು ಸಲಹೆಗೆ ಕರೆಸ್ಕೊಳ್ಳೋದಕ್ಕೆ ಈಗ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರುವಂತಹ ಈ ನಂಬರ್ಗೆ ವಾಟ್ಸಪ್ ಮೆಸೇಜ್ ಮಾಡೋದಕ್ಕೆ ಮರಿಬೇಡಿ. ಆದ್ರೆ ನಮ್ಮ ಜೀವನ ಎಷ್ಟೇ ಕಷ್ಟದಲ್ಲಿದ್ರೂ ಕೂಡ ದೇವರು ನಮ್ಮ ಕೈ ಬಿಡೋದಿಲ್ಲ. ಕೆಲವೊಂದು ನಿಯಮಗಳನ್ನ ಪಾಲಿಸೋ ಮೂಲಕ ನಾವು ನಮ್ಮ ದುರಾದೃಷ್ಟವನ್ನ ಅದೃಷ್ಟವಾಗಿ ಬದಲಾಯಿಸಬಹುದು. ಅದಕ್ಕಾಗಿ ಏನ್ ಮಾಡಬೇಕು ಅನ್ನೋದನ್ನ ನೋಡೋಣ. ನಾವು ಅಂದ್ಕೊಂಡಂತೆ ನಮ್ಮ ಕೆಲಸಗಳು ನಡಿಬೇಕು ಅಂತಂದ್ರೆ ಕೆಲವು ಸರಳ ಮಾರ್ಗಗಳನ್ನ ಪಾಲಿಸಬೇಕು. ಒಂದು ಸಿಂಪಲ್ ಪರಿಹಾರ ಹೇಳ್ತೀವಿ, ಕೇಳಿಸ್ಕೊಳ್ಳಿ. ಸ್ವಲ್ಪ ಹಳೆಯದಾದ ಹಿಟ್ಟು ಮತ್ತು ಹಳೆಯ ಬೆಲ್ಲದಿಂದ ಶನಿವಾರ 7 ಪೂರಿಗಳನ್ನ ಮಾಡಿ ದೇವಾಲಯಕ್ಕೆ ಅರ್ಪಿಸಬೇಕು. ನೀವು ಈ ಪೂರಿಗಳನ್ನ ಸಾಸುವೆ ಎಣ್ಣೆಯಲ್ಲಿ ಕರೆದು ದೇವಸ್ಥಾನದಲ್ಲಿ ಅರ್ಪಿಸೋದು ತುಂಬಾನೇ ಉತ್ತಮ. ಇಲ್ಲವಾದ್ರೆ ನಿಮಗೆ ಅನುಕೂಲ ಇರುವ ಯಾವುದಾದ್ರೂ ಒಂದು ಎಣ್ಣೆಯಲ್ಲಿ ಪೂರಿ ಕರೆದು ದೇವಸ್ಥಾನಕ್ಕೆ ಅರ್ಪಿಸಿ. ಇನ್ನೊಂದು ಸರಳ ಪರಿಹಾರ ಏನು ಅಂತಂದ್ರೆ, ಒಂದು ಲೋಟ ಹಾಲನ್ನ ತಗೊಳ್ಳಿ. ಈ ಹಾಲನ್ನ ನಿಮ್ಮ ತಲೆಯ ಮೇಲೆ 31 ಬಾರಿ ಸುತ್ತಿ ನಂತರ ಅದನ್ನ ಕಪ್ಪು ನಾಯಿಗೆ ನೀಡೋದು. ಇದು ತುಂಬಾನೇ ಸರಳ ಉಪಾಯ. ಆದ್ರೆ ನೆನಪಿಡಿ, ನೀವು ಶನಿವಾರ ಈ ಕೆಲಸವನ್ನ ಮಾಡಬೇಕು. ನೀವು ಎಷ್ಟು ಶನಿವಾರ ಇದನ್ನ ಮಾಡಬೇಕು ಅನ್ನೋದನ್ನು ಕೂಡ ಹೇಳ್ತೀವಿ. ಈ ಉಪಾಯವನ್ನ ನೀವು ಬಹಳ ಶ್ರದ್ಧೆ ಭಕ್ತಿಯಿಂದ ನಿಯಮಿತವಾಗಿ 7 ಶನಿವಾರಗಳಂದು ಮಾಡಬೇಕು. ಈ ಪರಿಹಾರವನ್ನ ಮಾಡ್ತಾ ಬಂದ್ರೆ ನಿಮಗೆ ನಿಮ್ಮ ತಲೆಯಿಂದ ಏನೋ ಭಾರ ದೂರ ಆಗ್ತಾ ಇದೆ ಅಂತ ನಿಮ್ಗನ್ಸುತ್ತೆ. ಇದರಿಂದ ಮನಸ್ಸಿಗೆ ಶಾಂತಿ ಕೂಡ ಸಿಗತ್ತೆ. ನೀವು ಅಂದುಕೊಂಡಂತಹ ಕೆಲಸಗಳು ಸುಲಭವಾಗಿ ನಡೆಯೋದಕ್ಕೆ ಶುರುವಾಗುತ್ತೆ. ಈ ಉಪಾಯ ತುಂಬಾನೇ ಸರಳವಾಗಿದೆ, ಆದ್ರೆ ಇದೊಂದು ಅದ್ಭುತವಾದಂತಹ ಪರಿಹಾರ ಅಂತೂ ಹೌದು. ಹಾಗೆಯೇ ಒಂದು ವೇಳೆ ನಿಮ್ಮ ಕೆಲಸ ಇನ್ನೇನು ಮುಗಿತಾ ಬಂತು ಅಂತ ಅನ್ನುವಾಗ ಅದು ಸ್ಥಗಿತಗೊಳ್ತಾ ಇದ್ರೆ ಅಂಥ ಸಂದರ್ಭದಲ್ಲಿ ನೀವು ನಿಮ್ಮ ತಲೆಗೆ ರೊಟ್ಟಿಯನ್ನ 31 ಬಾರಿ ಸುತ್ತಿ ಅದನ್ನು ಕೂಡ ಶನಿವಾರದಂದು ಕಪ್ಪು ನಾಯಿಗೆ ತಿನ್ನಿಸೋದಕ್ಕೆ ಪ್ರಾರಂಭಿಸಬಹುದು.
ಇದರಿಂದ ಎಷ್ಟು ಲಾಭ ಇದೆ ಅಂತಂದ್ರೆ ನಿಮ್ಮ ಎಲ್ಲಾ ಸಂಕಷ್ಟಗಳು ದೂರವಾಗುತ್ತವೆ. ನೀವು ಅಂದ್ಕೊಂಡಂತಹ ಕೆಲಸ ಯಾವುದೇ ತಡೆಯಿಲ್ಲದೆ ನಡೆಯುತ್ತೆ. ಇದಲ್ಲದೆ ನಿಮ್ಮ ಮನೇಲಿ ಪರಿಸ್ಥಿತಿ ಯಾವಾಗ್ಲೂ ಕೆಟ್ಟದ್ದಾಗಿದ್ರೆ ಮತ್ತು ನೀವು ಎಷ್ಟೇ ಪ್ರಯತ್ನ ಮಾಡಿದ್ರೂ ದುರಾದೃಷ್ಟವು ನಿಮ್ಮ ಜೀವನದಿಂದ ದೂರ ಆಗದೇ ಇದ್ರೆ ಅಂಥ ಸಂದರ್ಭದಲ್ಲಿ ನೀವು 4 ಶನಿವಾರ ಈ ಕೆಲಸವನ್ನ ಮಾಡಬೇಕು. ಅದೇನು ಅಂತಂದ್ರೆ 4 ಉದ್ದಿನ ಬೇಳೆಯನ್ನ ತಗೊಂಡು ಅವುಗಳನ್ನ ಒಂದು ತಟ್ಟೆಯಲ್ಲಿ ಅಥವಾ ಪೇಪರ್ ಪ್ಲೇಟ್ನಲ್ಲಿ ಹಾಕಿಡಿ. ಈಗ ಅದ್ರ ಮೇಲೆ ಮೊಸರನ್ನ ಹಾಕಿ ಭೈರವ ದೇವರಿಗೆ ಇದನ್ನ ಅರ್ಪಿಸಿ. ನೆನಪಿಡಬೇಕಾದ ವಿಷಯ ಏನು ಅಂತಂದ್ರೆ ಇದನ್ನ ನೀವು ಶನಿವಾರ ಮಾತ್ರ ಮಾಡಬೇಕು. ನಿಮ್ಮ ದುರಾದೃಷ್ಟವನ್ನ ಅದೃಷ್ಟವಾಗಿ ಪರಿವರ್ತಿಸಲು ಇದಕ್ಕಿಂತ ಸುಲಭವಾದ ಮಾರ್ಗ ಬೇರೊಂದು ಇಲ್ವೇ ಇಲ್ಲ. ಇದ್ರ ಜೊತೆಗೆ ಇನ್ನೊಂದು ವಿಷಯ ಗೊತ್ತಾ? ನಿಮ್ಮ ಪ್ರಯತ್ನ ಕೂಡ ಬೇಕು. ನೀವು ಪ್ರಯತ್ನ ಪಡದೆ ಕೆಲಸ ಆಗ್ಬೇಕು ಅಂತಂದ್ರೆ ಕೆಲಸ ನಡೆಯೋದು ಸುಲಭ ಅಲ್ಲ. ಅದೇ ರೀತಿ ನೀವು ಮಾಡುವ ಪರಿಹಾರದಲ್ಲಿ, ಕೆಲಸದಲ್ಲಿ ಶ್ರದ್ಧೆ ಕೂಡ ಮುಖ್ಯವಾಗುತ್ತೆ. ಜೊತೆಗೆ ದೇವರು ಎಲ್ಲಾ ಸಂದರ್ಭದಲ್ಲೂ ನಿಮ್ಮ ಕೈ ಹಿಡಿದ್ರೆ, ನೀವು ಧರ್ಮದ ಹಾದಿಯಲ್ಲೇ ನಡೆದ್ರೆ, ಸದ್ಗುಣಗಳನ್ನ ಯಾವಾಗ್ಲೂ ಪಾಲಿಸಿದ್ರೆ ನಿಮ್ಮ ಜೀವನದಲ್ಲಿನ ಎಲ್ಲಾ ತೊಂದರೆಗಳು ಖಂಡಿತವಾಗಿಯೂ ಕೊನೆಗೊಳ್ಳುತ್ತವೆ. ನೀವು ಅಂದ್ಕೊಂಡ ಕೆಲಸಗಳು ಕೂಡ ಅಡೆತಡೆಯಿಲ್ಲದೆ ನಿರರ್ಗಳವಾಗಿ ಸಾಗುತ್ತೆ. ಇವಿಷ್ಟನ್ನೂ ನೀವು ನೆನಪಲ್ಲಿಟ್ಕೊಂಡ್ರೆ ನಿಮ್ಮ ಜೀವನ ಸುಂದರವಾಗಿರೋದು ಖಚಿತ. ನಾವಿಲ್ಲಿ ಹೇಳ್ತಾ ಇರೋ ಎಲ್ಲಾ ಉಪಾಯಗಳು ತುಂಬಾನೇ ಸರಳವಾಗಿವೆ. ನಿಮಗೆ ಅವುಗಳನ್ನ ಶ್ರದ್ಧೆ, ನಂಬಿಕೆಯಿಂದ ಮಾಡೋ ಮನಸ್ಸು ಬೇಕು ಅಷ್ಟೇ. ಶ್ರದ್ಧೆಯಿಂದ ಈ ಕೆಲಸಗಳನ್ನ ನೀವು ಮಾಡ್ತೀರಿ ಅಲ್ವಾ? ಹಾಗಿದ್ರೆ ನಿಮಗೆ ರಿಸಲ್ಟ್ ಸಿಗೋದು 100% ನಿಜ. ವೀಕ್ಷಕರೇ, ನೋಡಿದ್ರಲ್ವಾ? ದುರಾದೃಷ್ಟವನ್ನ ಅದೃಷ್ಟವಾಗಿ ಬದಲಾಯಿಸೋದಕ್ಕೆ ಈ ವಿಡಿಯೋದಲ್ಲಿವೆ ಪ್ರಚಂಡ ರೆಮಿಡಿಗಳು ಅನ್ನೋ ಮಾಹಿತಿ ತಿಳಿಸಿದ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆದ್ರೆ ಈ ವಿಡಿಯೋಗೆ ಈಗಲೇ ಒಂದು ಲೈಕ್ ಕೊಡಿ. ಅಷ್ಟೇ ಅಲ್ಲ, ನಿಮ್ಮ ಸ್ನೇಹಿತರಿಗೆ ಮತ್ತು ಸಂಬಂಧಿಕರಿಗೆ ಈ ವಿಡಿಯೋನ ಶೇರ್ ಮಾಡೋದಕ್ಕೆ ಮರಿಬೇಡಿ. ಜೀತ್ ಮೀಡಿಯಾ ನೆಟ್‌ವರ್ಕ್ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ, ಹಾಗೇನೇ ವಿಡಿಯೋದ ಕೆಳಗಡೆ ಇರುವಂತಹ ರೆಡ್ ಬೆಲ್ ಐಕಾನ್ ಪ್ರೆಸ್ ಮಾಡಿ ಆಲ್ ನೋಟಿಫಿಕೇಶನ್ ಒತ್ತೋದಕ್ಕೆ ಮರಿಬೇಡಿ. ಜೀತ್ ಮೀಡಿಯಾ ನೆಟ್‌ವರ್ಕ್ ವಿಡಿಯೋಗಳು ನಿಮ್ಗಿಷ್ಟ ಆದ್ರೆ ಈ ವಿಡಿಯೋದ ಕೆಳಗಡೆ ಇರುವಂತಹ thanks ಮತ್ತು ಜಾಯಿನ್ ಬಟನ್ ಪ್ರೆಸ್ ಮಾಡಿ ನಮ್ಮ ಪ್ರಯತ್ನವನ್ನ ಬೆಂಬಲಿಸಿ. ಜೀತ್ ಮೀಡಿಯಾ ನೆಟ್‌ವರ್ಕ್ ಸಮಸ್ತ ವೀಕ್ಷಕರ ಮೇಲೆ ಮಾತೆ ಮಹಾಲಕ್ಷ್ಮಿಯ ಆಶೀರ್ವಾದ ಸದಾ ಇರಲಿ ಅಂತ ಕೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.
ಜೀತ್ ಮೀಡಿಯಾ ನೆಟ್‌ವರ್ಕ್ ಎಂದೆಂದಿಗೂ ನಿಮ್ಮೊಂದಿಗೆ.